ವೀಕ್ಷಕರೇ ನಮಸ್ತೆ. ಇವತ್ತೇನು ವಿಚಾರ ಅಂತ ಹೇಳಿದ್ರೆ, ಚಿತ್ತಾಪುರದಲ್ಲಿ ಎಲ್ಲರ ಚಿತ್ತ ನೆಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ ದಿನ ಇದು, ಸುಮುಹೂರ್ತ ಸುಗಳಿಗೆ. ಇವತ್ತೇನು ಹಿರಿ ಖರ್ಗೆ ಮರಿ ಖರ್ಗೆ ಅಂತ ಹೇಳಿ karnataka ರಾಜ್ಯಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಶ್ರೀಮಾನ್ ಶ್ರೀ ಖರ್ಗೆ ಕುಟುಂಬದವರು RSS ಶತಮಾನೋತ್ಸವದ ಸಂಭ್ರಮಾಚರಣೆಗೆ ತಣ್ಣೀರೆರಚಿ ನಾವು RSS ಅನ್ನ ಬ್ಯಾನ್ ಮಾಡ್ಬೋದು ಅನ್ನತಕ್ಕಂಥ ಒಂದು ಪಣವನ್ನು ತೊಟ್ಟಿದ್ರು. ಜಸ್ಟ್ ಫಾರ್ PUC pass ಮಾಡದೇ ಇರತಕ್ಕಂಥ ಕ್ಯಾಂಡಿಡೇಟು IT BT minister ನಮ್ಮ ಮರಿ ಖರ್ಗೆ ಅವರು. ಅವ್ರ ವಿದ್ಯೆಯನ್ನು ಗೌಣ ಮಾಡುವಂಗಿಲ್ಲ, ಅವ್ರ ಚಾತುರ್ಯತೆಯನ್ನು ಗೌಣ ಮಾಡುವಂಗಿಲ್ಲ. ಇದು ಬಿಹಾರದ ಚುನಾವಣೆಯಲ್ಲಿ ಎದ್ದು ಕಾಣಿಸ್ತಾ ಇದೆ. ಅವರ ಚಾತುರ್ಯತೆ, ಸಂಘಟನಾ ಪ್ರಾಬಲ್ಯತೆ, ಅವರ ಒಂದು ಚುನಾವಣಾ ರಾಜಕೀಯ ದಾಳ ಎಷ್ಟರ ಮಟ್ಟಕ್ಕೆ ಬಿಹಾರ್ ಚುನಾವಣೆಯಲ್ಲಿ ನೆಹರು, ಇಂದಿರಾ ಗಾಂಧಿ ಅಂತ ಮಹನೀಯರೇ RSS ಬಗ್ಗೆ ಮಾತಾಡಬೇಕು ಅಂತಂದರೆ ಹಿಂದೆ ಮುಂದೆ ನೋಡ್ತಾ ಇರ್ತಿದ್ರು. ರಾಜೀವ್ ಗಾಂಧಿ ಆದಿಯಾಗಿ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಪ್ರಚಂಡ ಬಹುಮತ ಇರ್ತಕ್ಕಂಥ congress ಪಕ್ಷ ಇವತ್ತು karnatakaದಲ್ಲಿ ಕಿತ್ತೆಸಿಲಿಕ್ಕಾಗದೇ ಇರತಕ್ಕಂಥ ವ್ಯವಸ್ಥೆಯನ್ನು ಹೊಂದಿದೆ ಅಂತಕ್ಕಂಥ ದರ್ಪ, ದೌರ್ಜನ್ಯ, ಅಧಿಕಾರದ ಮದ ನೆತ್ತಿಗೇರ್ಬಿಟ್ರೆ ಇವೆಲ್ಲ ಆಗ್ತಕ್ಕಂಥದ್ದು ಸಹಜ ವಾಸ್ತವತೆ. ಈ ಹೇಳಿಕೆ ಹಿಂದೆ, ಈ ರೂಪುರೇಷೆಗಳ ಹಿಂದೆ ಯಾವ್ಯಾವ ವ್ಯಕ್ತಿ ಭಾಗಿಯಾಗಿದ್ದಾರೆ ಅಂತಕ್ಕಂಥ ವಿಚಾರ ಸಮಾಜದ ಮುಂದೆ ಪ್ರಸ್ತುತಪಡಿಸೋದು ಬೇಡ. ಇದರಿಂದ ಆಗಿರ್ತಕ್ಕಂಥ ಅನಾಹುತ ಆಘಾತಗಳಿಗೆ ಅವರು ಆಲ್ರೆಡಿ ಅನುಭವಿಸ್ತಾ ಇದ್ದಾರೆ. RSS ಹೆಸರು ಹೇಳ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಬಿಹಾರದ ಚುನಾವಣೆ ಮೇಲೆ ಹೇಗೆ ಪರಿಣಾಮ ಬೀರ್ತು ಅಂತಕ್ಕಂಥದ್ದು ಮತಗಳನ್ನು ಗಳಿಸಿರ್ತಕ್ಕಂಥ NDA ಪಕ್ಷಕ್ಕೆ ಗೊತ್ತಿದೆ. ಇದೇ ವಾಸ್ತವತೆ, ಇದೇ ಒಂದು ಥಿಂಕಿಂಗ್ ಲೆವೆಲ್ಲು ಮುಂದುವರೆದರೆ, RSS ಬಗ್ಗೆ ಇದೇ ಟೀಕೆ ಟಿಪ್ಪಣಿಗಳು ಮುಂದುವರೆದರೆ, karnataka ರಾಜ್ಯದಲ್ಲಿ ನಡಿಬೇಕಾದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಮೇಲೂ ಪ್ರಭಾವ ಬೀರತಕ್ಕಂತಹ ಅನುಮಾನ ಇದೆ. ಬಿಹಾರ ಚುನಾವಣೆಯನ್ನು ತೀರಾ ಗಂಭೀರವಾಗಿ ಪರಿಗಣಿಸಿ ದೇಶದ ಅಭಿವೃದ್ಧಿ, ದೇಶದ ಐಕ್ಯತೆ, ದೇಶದ ಏಳಿಗೆಯ ಪೂರಕವಾಗಿ ರಾಷ್ಟ್ರದಲ್ಲಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ congress ಗಂಭೀರವಾದ ಹೆಜ್ಜೆಯನ್ನು ಇಟ್ಟರೆ ಇನ್ನೊಂದಷ್ಟು ದಿನ ಜನದ ಮಧ್ಯದಲ್ಲಿ ಇರ್ಬೋದು. ಅವ್ರು ಯಾರೋ ಮಿನಿಸ್ಟ್ರ್ ಹೇಳ್ತಾರೆ, ಉಚ್ಚೆ ಕುಡಿಸಿ ಮನೆಗೆ ಬಂದ ಅತಿಥಿಗೆ ಅಂತ. ಕುಡಿಸ್ತಾರೆ ನೋಡ್ರಿ, ಬಿಹಾರದಲ್ಲಿ ಕುಡಿಸ ಆಗಿದೆ ಅಲ್ರಿ. 6 ಸೀಟು ರಾಷ್ಟ್ರೀಯ ಪಕ್ಷದ್ದು ಸಾಧನೆ, 6 ಸೀಟು. ಒಬ್ಬ ಮಿನಿಸ್ಟ್ರು ಬಾಯಲ್ಲಿ ಬರ್ತಕ್ಕಂಥ ವಿಷಯ ಉಚ್ಚೆ ಕುಡಿಸಿ ಕುಡಿಸ್ಬಿಟ್ರಲ್ಲ ಬಿಹಾರದಲ್ಲಿ. ಸಂತೋಷ, ಇವತ್ತು ಸಂತೋಷ, ಪರಮ ಸಂತೋಷ ಆಗ್ತಾ ಇದೆ. ಹಾಗಾಗಿ ಇತಿ ಮಿತಿ ನಾಲಿಗೆ ಹದ್ದುಬಸ್ತಲ್ಲಿದ್ದರೆ ಎಲ್ಲವೂ ಸಹ ಸಾಂಗವಾಗಿ ನಡೆಯುತ್ತೆ. ಅಧಿಕಾರಕ್ಕೆ ಬಂದಿರೋದು RSS ban ಮಾಡೋದಕ್ಕೋ, ಊಚೆ ಕುಡ್ಸೋದಕ್ಕೋ, ಇನ್ನೊಂದು ಮಾಡೋದಕ್ಕೋ ಅಲ್ಲ. ಮಾನ್ಯ ಸಚಿವ ಮಹೋದಯರೇ, ಅಧಿಕಾರಕ್ಕೆ ಬಂದಿರೋದು ಜನರನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಲಿಕ್ಕೆ ಜನ ಮತ ಹಾಕಿರೋದು. ಹಂಗಾಗಿ ನೀವು ಅಭಿವೃದ್ಧಿ ನಿಟ್ಟಿನಲ್ಲಿ ಆಲೋಚನೆಯನ್ನು ಮಾಡಿಕೊಂಡು Karnataka ವನ್ನು ಮುನ್ನಡೆಸುವಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ಳಿ. ಅದಕ್ಕೆ ರೂಪುರೇಷೆ ಹಾಕ್ಸ್ಕೊಳ್ಳಿ. RSS ಪಥಸಂಚಲನ ನಿಲ್ಲಿಸೋದಕ್ಕೆ ಏನೇನು ರೂಪುರೇಷೆ ಹಾಕಬೇಕು, RSSನ ಶಾಖೆಗಳನ್ನು ನಿಲ್ಲಿಸಲಿಕ್ಕೆ ಏನೇನು ರೂಪುರೇಷೆಗಳು ಹಾಕಬೇಕು ಅಂತ ಆಲೋಚನೆಯನ್ನು ಮಾಡ್ಕೊಂಡು ಹೋದ್ರೆ ನಿಮ್ಗೆ ಜನ ಹದ್ದು ಬಸ್ನಲ್ಲಿ ಇಡೋಕೆ ಏನೇನು ರೂಪುರೇಷೆ ಹಾಕಬೇಕು ಅಂತಕ್ಕಂಥದ್ದನ್ನು ಗೊತ್ತು ಮಾಡ್ಕೊಂಡಿದ್ದಾರೆ. ಆದರೂ ಸಹ ನಿಮ್ಮ ಸತ್ಪ್ರಯತ್ನಗಳೆಲ್ಲ ವಿಫಲವಾಗಿವೆ. ಇವತ್ತು ನವೆಂಬರ್ 16ನೇ ತಾರೀಕು ಚಿತ್ತಾಪುರದಲ್ಲಿ ಸಕಲ ಪೊಲೀಸರು ಬಂದೋಬಸ್ತು. ನಾವು ಮಂಡ್ಯ, ಮೈಸೂರು, ಬೆಂಗಳೂರು ಅನೇಕ ಕಡೆ ರಾಜ್ಯಾದ್ಯಂತ ಪಥಸಂಚಲನ ಮಾಡಿದ್ವು. ನಮಗೆ ಪೊಲೀಸ್ ಬಂದೋಬಸ್ತು ಅಷ್ಟಾಗಿರಲಿಲ್ಲ. ಶ್ರೀಮಾನ್ ಶ್ರೀ ಮಹಾ IT BT ಸಚಿವರಾದಂಥ ಪುಣ್ಯಕ್ಷೇತ್ರ ಚಿತ್ತಾಪುರದಲ್ಲಿ ಇವತ್ತು ಪೊಲೀಸರ ಸರ್ಪಗಾವಲಿನಲ್ಲಿ RSS ಪಥಸಂಚಲನ ನಗರದ ಪ್ರಮುಖ ರಸ್ತೆಯ ಬೀದಿ ಬೀದಿಗಳಲ್ಲಿ RSSನ ಸ್ವಯಂ ಸೇವಕರು ಹೆಜ್ಜೆಯನ್ನು ಇಡ್ತಾ ಇರ್ತಕ್ಕಂಥದ್ದನ್ನು ಕಣ್ತುಂಬಿಕೊಳ್ಳಿಕ್ಕೆ ಖುಷಿ ಆಗ್ತದೆ. ಇಡೀ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ಈ ಒಂದು ಪಥಸಂಚಲನದ ರೂವಾರಿಗಳು, ಇದು ಇಷ್ಟು ಒಂದು ಸುದ್ದಿ ಮಾಡಲಿಕ್ಕೆ ರೂವಾರಿಗಳು ನಮ್ಮ ಮರಿ ಖರ್ಗೆಯವರು, ಶ್ರೀಮಾನ್ ಶ್ರೀ IT BT ಸಚಿವರು. ಅವ್ರಿಗೆ ತುಂಬ ಹೃದಯದ ಧನ್ಯವಾದವನ್ನು ನಾವು ಸ್ವಯಂ ಸೇವಕರು ಅರ್ಪಣೆಯನ್ನು ಈ ಶುಭ ಸಂದರ್ಭದಲ್ಲಿ ಅರ್ಪಿಸ್ತಾ, ದಯಮಾಡಿ RSS ಎಲ್ಲೆಲ್ಲಿ ಶಾಖೆ ಮಾಡಬೇಕು, ಯಾರ್ಯಾರು ಅಪ್ಪಣೆ ತಗೊಂಡು ಶಾಖೆ ಮಾಡಬೇಕು, ಯಾವ್ಯಾವಾಗ ಶಾಖೆ ಮಾಡಬೇಕು, ಯಾವ್ಯಾವ ವಿಚಾರವನ್ನು, ಯಾವ್ಯಾವ ದೇಶಕ್ಕೆ ಪ್ರೇರಣೆಯಾಗಿರ್ತಕ್ಕಂತಹ ಸಿದ್ಧಾಂತವನ್ನು, ಯಾವ್ಯಾವ ದೇಶಕ್ಕೆ ನ್ಯಾಯಸಮ್ಮತವಾದಂಥ ವಿಚಾರಗಳನ್ನು ಹೇಳ್ಕೊಡ್ಬೇಕು. ಸ್ವತಂತ್ರ ಪೂರ್ವದಲ್ಲೇ ಪಟ್ಟಿ ಮಾಡ್ಕೊಂಡು ಬಂದಿದೆ. ನಿಮ್ಮ ಪಕ್ಷ ಬರೋಕ್ಕಿಂತ ಮುಂಚೆನೇ RSS ಉದಯಿಸಿದೆ. ಹಾಗಾಗಿ ನಿಮಗಿಂತೂ ಮಿಗಿಲಾದ ಶ್ರೀಮಾನ್ ಶ್ರೀ ಹಿರಿ ಖರ್ಗೆ ಅವ್ರಿಗಿಂತೂ ಮಿಗಿಲಾದ ಮಹಾನ್ ನಾಯಕರುಗಳನ್ನು ನೋಡಿ, ಅವ್ರ ಸಾಂಗತ್ಯದಲ್ಲಿ ವ್ಯವಹರಿಸಿ, ಅವರೆಲ್ಲರ ಮಧ್ಯೆ ಈ ದೇಶದ ಅಭ್ಯುದಯಕ್ಕೆ, ಈ ದೇಶದ ಏಳಿಗೆಗೆ, ಈ ದೇಶದ ಉನ್ನತಿಗೆ, ಈ ದೇಶದ ಐಕ್ಯತೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಏನೇನಿದಾವೆ ಅವನ್ನ ಸ್ವಯಂ ಸೇವಕರಿಗೆ ಕಲಿಸ್ತಕ್ಕಂಥ ವಿಚಾರವನ್ನು ಅಂದೇ ತೀರ್ಮಾನ ಮಾಡವ್ರೆ.
ಅವ್ಯಾವು ದೇಶ ವಿರೋಧಿ ಅಲ್ಲ, ಅವ್ಯಾವು ಧರ್ಮ ವಿರೋಧಿ ಅಲ್ಲ, ಅವ್ಯಾವು ಸಮಾಜ ವಿರೋಧಿ ಅಲ್ಲ, ಅವ್ಯಾವು ಸಮಾಜಕ್ಕೆ ಕಂಟಕಪ್ರಾಯವೂ ಆಗಿಲ್ಲ. ಸಮಾಜದಲ್ಲಿ ಸುಶಿಕ್ಷಣವಂತರು, ಸಮಾಜದಲ್ಲಿ ಸದ್ವಿದ್ಯವಂತರು, ಸದ್ಬುದ್ಧಿವಂತರು ರೂಪುಗೊಳ್ಳಲಿಕ್ಕೆ ಏನೇನು ಸಕಲ ಸೌಲಭ್ಯಗಳು ಬೇಕು ಅವೆಲ್ಲವೂ ಶಾಖೆಗಳಲ್ಲಿ ನಡೀತದೆ. ನೀವು ಆ ವಿಚಾರಕ್ಕೆ ತಲೆ ಹಾಕದೇನೆ ಚಿತ್ತಾಪುರದ ಏಳಿಗೆಗೆ ಕಲಬುರಗಿ ಜನರು ಋಣ ತೀರಿಸಲಿಕ್ಕೆ ಏನೇನು ಕಾರ್ಯಕ್ರಮಗಳು ಇಟ್ಕೊಬೇಕು, IT BT ಕ್ಷೇತ್ರದಲ್ಲಿ ಉನ್ನತಿ ಸಾಧಿಸಲಿಕ್ಕೆ ಏನೇನು ಆಲೋಚನೆ ರೂಪುರೇಷೆಗಳನ್ನು ಮಾಡ್ಕೋಬೇಕು, ನಿಮ್ಮ ಅಧಿಕಾರಿಗಳು ನೀವು ಕೂಡ್ಕೊಂಡು ಮಾಡ್ಕೊಂಡು congress ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ಜನರ ಋಣ ತೀರಿಸುವಂಥ ಕೆಲಸ ಮಾಡಿ. RSS ವಿಚಾರಕ್ಕೆ ಬಂದರೆ ಜನ ಎಲ್ಲೆಲ್ಲಿ ಬುದ್ಧಿ ಕಲಿಸ್ಬೇಕು, ಎಲ್ಲೆಲ್ಲಿ ನಿಮಗೆ ಟೈಟ್ ಮಾಡಬೇಕು, ಅದೆಲ್ಲವನ್ನು ಸಂಪೂರ್ಣವಾಗಿ ಅರ್ಥಕೊಂಡಿದ್ದಾರೆ, ಅಲ್ಲಲ್ಲಿ ಮಾಡ್ತಾರೆ. ಧನ್ಯವಾದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಚಿತ್ತಾಪುರದಲ್ಲಿ ಇಷ್ಟೊಂದು ವೈಭವಯುತವಾದಂಥ, ಇಷ್ಟೊಂದು ರಾಷ್ಟ್ರವ್ಯಾಪಿ ಮನ್ನಣೆಯನ್ನು ಪಡೆದಂಥ ಪಥಸಂಚಲನ ನಡಿಲಿಕ್ಕೆ ನೀವೊಬ್ಬರು ಕಾರಣೀಭೂತರು. ನಿಮಗೆ ಅನಂತಪೂರ್ವಕ ಧನ್ಯವಾದವನ್ನು ತಿಳಿಸ್ತಾ ವೀಕ್ಷಕರಿಗೆ ಈ ವಿಚಾರ ನಾವು ಹೇಗೆ ತಗೊಳ್ಬೇಕೋ ಹಾಗೆ ತಗೊಂಡು ನಮ್ಮ ಸಂಘದ ಪರಿಕಲ್ಪನೆ ಏನಿದೆ ಅದನ್ನು ನಿಭಾಯಿಸಲಿಕ್ಕೆ ನಾವು ಯಾವ ರೀತಿ ಸನ್ನದ್ಧರಾಗಬೇಕು, ಯಾವ ರೀತಿ ವಿಚಾರವಂತರಾಗಬೇಕು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಸಾಗಿ ಹೋಗುವ ಅಂತೇಳಿ ಹೇಳ್ತಾ ಈ ಒಂದು ನನ್ನ ವಿಚಾರವನ್ನು ಮುಗಿಸ್ತಾ ಇದ್ದೀನಿ ಬಂಧುಗಳೇ.